ನಮಸ್ಕಾರ ಸ್ವಾಮಿಗಳೇ, ಇವತ್ತು ನಾವು ನಮ್ಮ ಊರಿನಿಂದ ಶಬರಿಮಲೆಗೆ ಜರ್ನಿನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಒಟ್ಟು 2 ಬಸ್ಸಿನಲ್ಲಿ ನಾವು ನಮ್ಮ ಪ್ರಯಾಣನ ಸ್ಟಾರ್ಟ್ ಮಾಡಿದ್ದೀವಿ. ಈ ಬಸ್ಸಿನಲ್ಲಿ ನೋಡಿ ಇಷ್ಟು ಜನ ಪ್ರಯಾಣಿಸ್ತಾ ಇದ್ದೀವಿ. ಹಿಂದೆ ಇನ್ನೊಂದು ಬಸ್ ಬರ್ತೈತೆ. ನಾವೆಲ್ಲ ಸೇರಿ ಶಬರಿಮಲೆ ಯಾತ್ರೆಗೆ ಜರ್ನಿನ ಸ್ಟಾರ್ಟ್ ಮಾಡಿದ್ದೀವಿ. ಫುಲ್ಲು ಮೋಜು ಮಸ್ತಿಯಿಂದ ನೋಡಿ ಯಾವ ರೀತಿ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ದೀವಿ ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ.
ಎಲ್ಲರಿಗೂ ಧನ್ಯವಾದಗಳು, ಎಲ್ಲರಿಗೂ ವಂದನೆಗಳು. ನಮ್ಮ ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಸ್ವಾಮಿಗಳಿಗೂ ವಂದನೆಗಳು. ನಾನು ನಿಮ್ಮ ಅಚ್ಚುಮೆಚ್ಚಿನ ಪ್ರೀತಿಯ ಮಠದ ಅಧ್ಯಕ್ಷರು ಅಲಿಯಾಸ್ ಬುಡ್ಬುಡಿಕೆ ಸ್ವಾಮಿಗಳು ಮಾತಾಡ್ತಾ ಇರೋದು. ಎಲ್ಲ ಸ್ವಾಮಿಗಳು ಮಠದಲ್ಲಿ ಹೆಂಗೆ ಸೌಖ್ಯವಾಗಿ ಮಲಗಿದ್ರ ಅದೇ ತರ ಇಲ್ಲೂ ಬಸ್ಸಲ್ಲಿ ಕಾಲ್ ಮೇಲೆ ಕಾಲ್ ಹಾಕೊಂಡು ನೀಡ್ಕೊಂಡು ಮಲಿಕೊಳ್ಳಿ. ಯಾರು ಏನು ಸಂಕೋಚ ಪಟ್ಕೋಬೇಡಿ, ನಾಚ್ಕೋಬೇಡಿ. ಬಿಳಿ ಅನ್ನ, ವೈಟ್ ರೈಸು, ಆಮೇಲೆ ಅರಿಶಿನ ಗೊಜ್ಜು ಎಲ್ಲ ರೆಡಿ ಆಗದೆ. ತಲೆ ಕೆಡಿಸ್ಕೋಬೇಡಿ.
ಸ್ವಾಮಿ ಶರಣಮಯ್ಯಪ್ಪ. ಈಗ ಎರುಮಲೆಗ್ ಬಂದಾಯ್ತು. ಸೊ ಎಲ್ಲ ನೋಡ್ತಾ ಇದೀರಲ್ಲ, ಬಣ್ಣ ಹಚ್ಕೊಂಡು ಈಗ ನಡ್ಕೊಂಡು ಹೋಗ್ತಾ ಇದೀವಿ. ಸೌಂಡ್ ಜಾಸ್ತಿ, ಎಷ್ಟ್ ಮಾತಾಡೋದ್ ಕೇಳ್ಸುತ್ತೋ ಗೊತ್ತಿಲ್ಲ. ಫುಲ್ಲು ಸ್ವಾಮಿಗಳು ರಶ್ ಆಗೈತೆ ಎರುಮಲೆನೆ. ನೋಡಿ ಎಷ್ಟೊಂದ್ ಜನ, ಫುಲ್ ಟ್ರಾಫಿಕ್ ಜಾಮು ಎಲ್ಲ ಹೋಗದೆ. ವಾಯ್ಸ್ ಕ್ಲಿಯರ್ ಆಗಿ ಕೇಳಿಸಲ್ಲ, ಆದಷ್ಟು ವಿಡಿಯೋ ಮಾಡ್ತೀವಿ, ನೋಡ್ಕೊಳ್ಳಿ. ಪೊಲೀಸ್ ಸ್ವಾಮಿ ಇದರಲ್ಲಿ. ನೆಕ್ಸ್ಟ್ ಇಲ್ಲಿ ಬರ್ತೀವಿ, ಬಂದು ಇಲ್ಲಿ ಸ್ನಾನ ಮಾಡ್ಬೇಕು. ಈಗ ಫಸ್ಟ್ ವಾವರ್ ಸ್ವಾಮಿ ಹತ್ರ ಹೋಗಿ ಬರೋಣ ಬನ್ನಿ. ಸ್ವಾಮಿ ಶರಣಮಯ್ಯಪ್ಪ.
ಸ್ವಾಮಿ ಇಲ್ಲಿ ದೇವ್ರ ದರ್ಶನ ಮಾಡಾಯ್ತು. ಸೊ ಈಗ ಬಂದು ಇಲ್ಲಿ ತೆಂಗಿನಕಾಯಿ ಹೊಡಿಬೇಕು. ನಾವು ಊರಿಂದ ಬರ್ತಾನೆ ತೆಂಗಿನಕಾಯಿಗಳನ್ನ ತಗೊಂಡ್ಬಂದಿರ್ತೀವಿ. ಅದರಲ್ಲಿ ಇಲ್ಲೊಂದು ಅಲ್ಲೊಂದು ಎಲ್ಲ ಹೊಡ್ಕೊಂಡು ಹೋಗ್ತಾ ಇರ್ತೀವಿ. ಇಲ್ಲಿ ಕಾಯಿ ಹೊಡೆದು ಹಾಗೆ ಮುಂದೆ ಬಂದರೆ ಇನ್ನೂ ಒಂದು 2-3 ದೇವಸ್ಥಾನಗಳನ್ನ ರೌಂಡ್ ಮಾಡ್ಕೊಂಡು ನೋಡಿ ಎಷ್ಟು ದೊಡ್ಡದಾಗಿದೆ. ಸ್ವಾಮಿ ಈಗ ನಾವು ವಾವ ಸ್ವಾಮಿ ಮಸೀದಿಗೆ ಹೋಗ್ತಾ ಇದೀವಿ. ಇಲ್ಲಿ ಮಸೀದಿನ ಒಂದು ರೌಂಡ್ ಹೊಡ್ಕೊಂಡು ಹಾಗೆ ನಮ್ಮ ಶಬರಿಮಲೆ ಯಾತ್ರೆ ಜರ್ನಿನ ಸ್ಟಾರ್ಟ್ ಮಾಡ್ತೀವಿ. ಎರುಮಲೆಯಲ್ಲಿ ತುಂಬಾ ರಶ್ ಆಗೋಗಿದೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಸ್ವಾಮಿಗಳು ಬಂದಿದ್ದಾರೆ ಅಂತ. ಇನ್ನು ನೀಲಿಕಲ್ ಹೋದ್ರೆ ಅಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇದೆ, ಅದೇ ಲಾಸ್ಟ್. ಅಲ್ಲಿಂದ ಆಚೆಗೆ ಗೌರ್ಮೆಂಟ್ ಬಸ್ಸಲ್ಲೇ ಹೋಗ್ಬಿಟ್ಟು ನಾವು. ಅದು ಬಿಟ್ರೆ ಪಂಪ ಮತ್ತೆ ಶಬರಿಮಲೆಯಲ್ಲಿ ಹೆವಿ ರಶ್ ಅಂತೆ. ರಶ್ ಅಂದ್ರೆ ರಶ್. ಹೋಗಿ ಬಂದಂತ ಸ್ವಾಮಿಗಳು ಹೇಳ್ತಾ ಇದ್ರು. ಈಗ ಬನ್ನಿ ವಾವ ಸ್ವಾಮಿ ನಾವು ಒಂದ್ ರೌಂಡ್ ಹಾಕೊಂಡು ನಮ್ಮ ಜರ್ನಿನ ಕಂಟಿನ್ಯೂ ಮಾಡೋಣ.
ಸ್ವಾಮಿ ಇಲ್ಲಿ ದೇವರ ದರ್ಶನ ಮಾಡ್ಕೊಂಡು ಸ್ನಾನ ಮಾಡ್ಬಿಟ್ಟು ನಮ್ಮ ಬಸ್ ಕಡೆ ಹೋಗಿ ಅಲ್ಲಿಂದ ನಮ್ಮ ಇರುಮುಡಿ ಎಲ್ಲ ತಕೊಂಡು ನಾವು ಈಗ ದೊಡ್ಡ ಪಾದ ಮಾಡೋಕ್ಕೆ ರೆಡಿ ಆಗ್ತಾ ಇದ್ವಿ. ಇನ್ಯಾಕ್ ತಡ, ಬನ್ನಿ ಈ ಒಂದು ದೊಡ್ಡ ಪಾದದ ಜರ್ನಿನ ನಿಮಗೆ ತೋರಿಸ್ತೀನಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಇಲ್ಲಿಂದ ನಮ್ಮ ಅಸಲಿ ಜರ್ನಿ ಸ್ಟಾರ್ಟ್ ಆಗುತ್ತೆ. ಯಾಕಂದ್ರೆ ಫಸ್ಟ್ ಟೈಮ್ ನಾನು ಕೂಡ ದೊಡ್ಡ ಪಾದನ ಮಾಡ್ತಾ ಇದ್ದೀನಿ, ಜೊತೆಗೆ ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ.